ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾನಿವತ್ತು ಕರೆದವಲಕ್ಕಿ ಮಾಡಾಕತ್ತೀನಿ ನೋಡಿರಿ. ಮನ್ಯಾಗ ತೋಷ್ ಮಾಡೋ ಅವಲಕ್ಕಿ ರೀ ಇವ. ಸಾದಾ ಮನ್ಯಾಗ ಮಾಡ್ತೀವಲ್ರಿ ತೋಷ ಅಂತ ಅವಲಕ್ಕಿನ ಎಣ್ಣೆ ಒಳಗೆ ಹಾಕಿ ಕರೆದು ಬೇಕ್ರಿ ಸ್ಟೈಲ್ ಅವಲಕ್ಕಿ ಮಾಡಾಕ್ತೀನಿ ನೋಡಿರಿ ನಾನು. ಈ ಕಡೆ ಎಣ್ಣೆನೂ ಬಿಸಿ ಇಟ್ಕೊಂಡೇನಿ ರೀ. ಸ್ವಲ್ಪ ಹಾಕಿ ಟೇಸ್ಟ್ ಮಾಡ್ಕೋಬೇಕು. ಫುಲ್ ಕಡಕಂಗೆ ಕಾದಿದ್ರಷ್ಟು ಅವಲಕ್ಕಿ ಹಾಕ್ಬೇಕು ರೀ ಅವನ್ನ. ಜಾಸ್ತಿ ಎಣ್ಣೆ ತಣ್ಣಗಿದ್ರೆ ಅಷ್ಟಾಗಿ ಸರಿಯಾಗಿ ಎದ್ದು ಬರೋದಿಲ್ಲ ರೀ. ಕಡಕಂಗೆ ಎಣ್ಣೆ ಕಾದ್ಮೇಲೆ ಬರ್ಸೆನ ಸ್ವಲ್ಪ ಸಣ್ಣ ಮಾಡಿಕೊಂಡು ಪಟ್ನ ಹಾಕಿದವ್ರನ್ನ ತಕ್ಕೋಬೇಕು ರೀ ಅವನ್ನ. ಹಾಕಿದ ಕೂಡಲೇ ಮೇಲೆ ಬಂದ ಬಿಡ್ತಾವ್ರಿ, ತಕ್ಷಣ ಬರ್ತಾವೆ ನೋಡಿರಿ. ಎಷ್ಟು ಈಟೀಟ ಇದ್ದಿದ್ದು ಅವಲಕ್ಕಿ ಎಷ್ಟು ಉದ್ದುದ್ದ ದೊಡ್ಡ ದೊಡ್ಡ ಆಗ್ತಾವಂತ ನೋಡಿರಿ. ಈ ಥರ ಹಾಕಿ ಎಲ್ಲನೂ ಕರೆದ ತಕ್ಕೋತೇನೆ ನೋಡಿರಿ ನಾನು. ಅರ್ಧ ಕೆ ಜಿ ಅವಲಕ್ಕಿ ಎಲ್ಲ ಈಸಿ ರೀ, ಅದೇನೋ ಒಂದು ಹತ್ತು ನಿಮಿಷ ಒಳಗಡೆನೆ ಮಾಡ್ಕೊಂಬಿಡ್ಬೋದು ನೋಡಿರಿ. ಇಷ್ಟು ಅದು ಅರ್ಧ ಕೆ ಜಿ ಅವಲಕ್ಕಿ ಕರೆದು ತಕ್ಕೊಂಡು ಈ ಕಡೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೋಡಿರಿ. ಸ್ವಲ್ಪ ಸಾಸ್ವೆ, ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು ರೀ ಒಗ್ಗರಣೆಗೆ. ಅವ ಸಿಡಿದ ನಂತರ ಶೇಂಗಾ ಕಾಳು ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಬೌಲಷ್ಟು ಶೇಂಗಾ ಕಾಳು ಹಾಕ್ಕೊಂಡನು. ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಂಡೇನಿ ರೀ, ಒಂದು ಅರ್ಧ ಬೌಲಷ್ಟು, ಜಾಸ್ತಿ ಏನಿಲ್ಲ. ಇಲ್ಲಿ ಈ ಕಡೆ ಉದ್ದುದ್ಕಾಯಿ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಳಕತ್ತೀನಿ ನೋಡಿರಿ. ಇಷ್ಟು ಸಿಂಪಲ್ಲಾಗಿ ಮಾಡೀನಿ ರೀ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಹಾಕಿಲ್ಲ ನಾನು. ಎಣ್ಣೆಯಲ್ಲಿ ಕರೆದ್ರಿಂದ ಕರೆದಿದ್ರು ಇರೋದ್ರಿಂದ ಡ್ರೈ ಫ್ರೂಟ್ಸ ಏನೂ ಹಾಕಿಲ್ಲ. ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ಕೋದು ಇದು ಥರನೂ ಮಾಡ್ಕೋಬೋದು ಅಂತ. ಈ ಕಡೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಒಂದು ಹತ್ತು ಹನ್ನೆರಡು ಹೆಸರು ಕರಿಬೇವು ಹಾಕ್ಕೊಂಡೆ ನೋಡಿರಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇಷ್ಟ ರೀ ಇದು ಸಿಂಪಲ್ ಒಗ್ಗರಣೆ, ಜಾಸ್ತಿ ಏನು ಬೇಕಾಗೋದಿಲ್ಲ, ಎಣ್ಣೆನೂ ಜಾಸ್ತಿ ಬೇಕಾಗೋದಿಲ್ಲ ರೀ. ಈಗ ಈ ಅವಲಕ್ಕಿಗೆ ಬಿಸಿ ಇರುವಾಗಲೇ ಪಟ್ನ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿಬಿಡ್ಬೇಕ್ರಿ. ಜಾಸ್ತಿ ಎಣ್ಣೆ ಹಿಡಿಯಂಗಿಲ್ಲ, ಪಟ್ನ ಎಲ್ಲನೂ ಕುಡ್ಕೋತಾವ್ರಿ ಇವ. ಆರಿದಿಂದ ಇದನ್ನು ಮಾಡೋಕೆ ಹೋದ್ರೆ ಎಣ್ಣೆ ಎಲ್ಲ ಹೀರ್ಕೊಂಡು ಅವಲಕ್ಕಿ ಎಲ್ಲ ಒಣಗಿದ ಅವ್ರ ಥರ ಆಗಿಬಿಟ್ಟಿರ್ತಾವೆ. ಈ ಕಡೆ ಜಾಸ್ತಿ ಎಣ್ಣೆ ಒಗ್ಗರಣೆ ಹಾಕ್ಬೇಕಾಕೈತಿ. ತಕ್ಷಣ ಕರೆದ ತಕ್ಷಣ ಇಟ್ಟವ್ರನ್ನ ಒಗ್ಗರಣೆ ರೆಡಿ ಎಲ್ಲ ರೆಡಿ ಮಾಡ್ಕೊಂಡು ಅವಲಕ್ಕಿ ಕರ್ಕೊಂಡು ಒಗ್ಗರಣೆ ಹಾಕಿಬಿಡ್ಬೇಕ್ರಿ ಅವನ್ನ. ಟೇಸ್ಟ್ ಆಗ್ತಾವೆ, ಕುರ್ಕುರು ಫುಲ್ ಬಾಯಾಗ ಪಳ್ಳಾಗ್ತಿ ಆಗಿರ್ತಾವೆ ನೋಡ್ರಿ ಇವ. ನೋಡಿರಿ, ಈ ಥರ ಎಲ್ಲ ಮಿಕ್ಸ್ ಮಾಡೀನಿ ನಾನಿಲ್ಲೇ. ಮೇಲ್ಗಡೆಯಿಂದ ಸ್ವಲ್ಪ ಸಕ್ಕರೆ ಹಾಕ್ಕೊಳಕತ್ತೀನಿ ನೋಡಿರಿ. ಆಪ್ಷನ್ ಇದು, ಬೇಕಾದ್ರೆ ಹಾಕ್ಕೊಬೋದು, ಬೇಡಾದ್ರೆ ಬಿಡ್ಬೋದು. ನೋಡಿರಿ, ಎಲ್ಲ ಥರ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ರೆಡಿ ಅದು. ನಾನು ಮಾಡಿರೋ ಈ ಅವಲಕ್ಕಿ ಇಷ್ಟ ಆಗಿದ್ರೆ ನಿಮ್ಗೆ ಒಂದು ಲೈಕ್ ಮಾಡಿರಿ. ಇನ್ನೂ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you.